TV5 ನ್ಯೂಸ್ಗೆ ಸ್ವಾಗತ. ನಾನು ನೀತಿ ವೇಣುಗೌಡ. ಮರ್ಡರ್ ಕೇಸ್ನಲ್ಲಿ challenging star darshan ಅರೆಸ್ಟ್ ಆಗಿದ್ದಾರೆ. ಜೂನ್ 9ರಂದು ನಡೆದಿದ್ದಂತ ರೇಣುಕಾ ಸ್ವಾಮಿ ಮರ್ಡರ್ ಕೇಸ್ನಲ್ಲಿ ಬಂಧನ ಆಗಿದೆ. ಜೂನ್ 9ಕ್ಕೆ ಒಂದು ಮರ್ಡರ್ ಕೇಸ್ ನಡೆಯುತ್ತೆ. ರೇಣುಕಾ ಸ್ವಾಮಿ ಎನ್ನುವಂತ ವ್ಯಕ್ತಿಯನ್ನ ಮರ್ಡರ್ ಮಾಡಲಾಗುತ್ತೆ. ಆ ಕೇಸ್ಗೆ ಸಂಬಂಧಪಟ್ಟಂತೆ ಸ್ಯಾಂಡಲ್ವುಡ್ನ ನಟ challenging star darshan ಅನ್ನ ಅರೆಸ್ಟ್ ಮಾಡಲಾಗಿದೆ. ಮೈಸೂರಿನ ಫಾರ್ಮ್ ಹೌಸ್ನಿಂದ ಕರೆ ತಂದಿದ್ದಾರೆ ಕಾಮಾಕ್ಷಿಪಾಳ್ಯ ಪೊಲೀಸರು. ಬೌರಿಂಗ್ ಆಸ್ಪತ್ರೆಯಲ್ಲಿ ದರ್ಶನ್ಗೆ ವೈದ್ಯಕೀಯ ಪರೀಕ್ಷೆಯನ್ನ ನಡೆಸಲಾಗುತ್ತೆ. RR ನಗರದ ಮನೆಯಲ್ಲಿ ಮಹಜರ ನಂತರ ಕೋರ್ಟ್ಗೆ ಹಾಜರುಪಡಿಸಲಾಗುತ್ತೆ. ಮೈಸೂರಿನಿಂದ ಕರ್ಕೊಂಡು ಬರ್ತಾ ಇದ್ದಾರೆ. ಇದು ಮರ್ಡರ್ ಕೇಸ್ಗೆ ಸಂಬಂಧಪಟ್ಟಂತೆಯೇ ಸ್ಯಾಂಡಲ್ವುಡ್ನ challenging star darshan areest ಆಗಿರುವಂತದ್ದು. ಮೈಸೂರಿನ ಫಾರ್ಮ್ ಹೌಸ್ನಿಂದ ಕಾಮಾಕ್ಷಿಪಾಳ್ಯ ಪೊಲೀಸರು ಅವರನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಬರ್ತಾ ಇದ್ದಾರೆ. ಇನ್ನೇನ್ ಕೆಲವೇ ಕ್ಷಣಗಳಲ್ಲಿ ದರ್ಶನ್ಗೆ ವೈದ್ಯಕೀಯ ಪರೀಕ್ಷೆಯನ್ನು ಕೂಡ ನಡೆಸಲಾಗುತ್ತೆ. ಆ ನಂತರ RR ನಗರದಲ್ಲಿರುವಂತ ಇವರ ಮನೆಯಲ್ಲಿ ಮಹಜರನ್ನ ಮಾಡಲಾಗುತ್ತೆ. ನಾರ್ಮಲ್ ಆಗಿ ಇಂಥ ಕೇಸ್ನಲ್ಲಿ ಸ್ಥಳ ಮಹಜರನ್ನ ಮಾಡ್ತಾರೆ. RR ನಗರದ ಮನೆಯಲ್ಲಿ ಮಹಜರು ಮುಗಿಸಿ ಆ ನಂತರ ಕೋರ್ಟ್ಗೆ ಹಾಜರುಪಡಿಸ್ತಾರೆ. ನೋಡಿ, ಜೂನ್ 9ಕ್ಕೆ ಒಂದು ಮರ್ಡರ್ ನಡೆಯುತ್ತೆ. 2 ದಿನಗಳ ಹಿಂದೆ ಅಷ್ಟೇನೆ ಒಂದು ಮರ್ಡರ್ ನಡೆಯುತ್ತೆ. ಆ ಮರ್ಡರ್ಗೆ ದರ್ಶನ್ಗೆ ಸಂಬಂಧ ಇದೆ ಅನ್ನುವಂತ ನಿಟ್ಟಿನಲ್ಲಿ ರೇಣುಕಾ ಸ್ವಾಮಿ ಎನ್ನುವಂತ ವ್ಯಕ್ತಿಯನ್ನ ಮರ್ಡರ್ ಮಾಡಿಸಲಾಗಿದೆ ಅನ್ನುವಂತ ವಿಚಾರ. ಇದಕ್ಕೆ ಸಂಬಂಧಪಟ್ಟಂತೆಯೇ ಪ್ರಕರಣ ದಾಖಲಾಗಿತ್ತು. ಕಾಮಾಕ್ಷಿಪಾಳ್ಯ ಪೊಲೀಸರು ತನಿಖೆಯನ್ನ ಕೂಡ ನಡೆಸ್ತಾ ಇದ್ರು. ಇದೀಗ Darshan ಅನ್ನ ಅರೆಸ್ಟ್ ಮಾಡಲಾಗಿದೆ. ಮೈಸೂರಿನಿಂದ ಕರೆತರ್ತಾ ಇದ್ದಾರೆ. ಮೈಸೂರಿನ ಫಾರ್ಮ್ ಹೌಸ್ ನಲ್ಲಿ Darshan ಇದ್ರು. ಅಲ್ಲಿಂದ ಅವರನ್ನ ಅರೆಸ್ಟ್ ಮಾಡಿಕೊಂಡು ಕರ್ಕೊಂಡು ಬರ್ತಾ ಇದ್ದಾರೆ. ಈಗ ಬೆಂಗಳೂರಿಗೆ ಬರ್ತಾ ಇದ್ದ ಹಾಗೇನೆ ಕೆಲವೇ ಕ್ಷಣಗಳಲ್ಲಿ ದರ್ಶನ್ಗೆ ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಲಾಗುತ್ತೆ. ನಾರ್ಮಲ್ ಚೆಕಪ್ ಅದು, BP sugar ಎಲ್ಲ ಹೆಂಗಿದೆ ಏನು ಎತ್ತ ಅಂತ. ಅದಾದ್ಮೇಲೆ ಸ್ಥಳ ಮಹಜರನ್ನ ನಡೆಸಿ ಕೋರ್ಟ್ ಮುಂದೆ ಹಾಜರುಪಡಿಸಲಾಗುತ್ತೆ. ಇದು ನಿಜವಾಗ್ಲೂ ಕೂಡ ಸ್ಯಾಂಡಲ್ವುಡ್ಗೆ ಮತ್ತು Darshan ಅಭಿಮಾನಿಗಳಿಗೆ ಒಂದು ಶಾಕಿಂಗ್ ನ್ಯೂಸ್. ಈ ಪ್ರಕರಣದಲ್ಲಿ Darshan ಹೆಸರು ಬರುತ್ತೆ ಅಂತ ಯಾರು ಊಹಿಸೂ ಇರ್ಲಿಲ್ಲ, ಭಾವಿಸೂ ಇರ್ಲಿಲ್ಲ. ಇದು ಅಂತಿಂತ ಕೇಸಲ್ಲ, ಮರ್ಡರ್ ಕೇಸ್. ಈಗಾಗ್ಲೇ Darshan ಮೇಲೆ ಹಲವಾರು ರೀತಿಯಾದಂತ ಆರೋಪಗಳಿಗಿದೆ. ಬಟ್ ಅದೆಲ್ಲವನ್ನ ಎದುರಿಸ್ಕೊಂಡು ಬರ್ತಾ ಇದ್ರು. ಮತ್ತು ಹೀರೋ ಆಗಿರುವಂತ ಕಾರಣಕ್ಕೆ, ಸ್ಯಾಂಡಲ್ವುಡ್ನಲ್ಲಿ ಹೆಸರನ್ನು ಹೊಂದಿರುವಂತ ಕಾರಣಕ್ಕೆ ಮತ್ತು ಅಪಾರವಾದಂತ ಫ್ಯಾನ್ಸ್ ಬೇಸ್ ಇರುವಂತ ಕಾರಣಕ್ಕೆ ಎಂಥದ್ದೇ ಆರೋಪಗಳು ಬಂದ್ರೂ ಕೂಡ ಅದಕ್ಕೆ ಪ್ರತಿಕ್ರಿಯೆ ಕೊಟ್ಕೊಂಡು ಬರ್ತಾ ಇದ್ರು. ಆದ್ರೆ ಇದು ಮರ್ಡರ್ ಕೇಸ್. ಜೂನ್ 9ರಂದು ಸುಮನಹಳ್ಳಿಯ ಮೋರಿಯಲ್ಲಿ ರೇಣುಕಾ ಸ್ವಾಮಿ ಎಂಬ ವ್ಯಕ್ತಿಯ ಮೃತದೇಹ ಸಿಕ್ಕಿತ್ತು. ನಾಯಿಗಳು ರೇಣುಕಾ ಸ್ವಾಮಿ ದೇಹವನ್ನ ಎಳೆದಾಡಿ ತಿಂದು ಹಾಕಿದ್ವು. ನಂತರ ಕಾಮಾಕ್ಷಿಪಾಳ್ಯ ಸ್ಟೇಷನ್ ನಲ್ಲಿ ದೂರು ಕೂಡ ದಾಖಲಾಗಿತ್ತು.
ಫೋನ್ ಕರೆಗಳ ಆಧಾರದ ಮೇಲೆ ಚಿತ್ರದುರ್ಗದ ಮೂವರನ್ನ ಪೊಲೀಸರು ಬಂಧಿಸಿದ್ರು. ನಂತರ ಆರೋಪಿಗಳ ಹೇಳಿಕೆ ಆಧಾರದ ಮೇಲೆ Darshan ಅರೆಸ್ಟ್ ಮಾಡಲಾಗಿದೆ. ರೇಣುಕಾ ಸ್ವಾಮಿಯನ್ನ ಕೊಲೆ ಮಾಡಿದ್ದು Darshan ಅಂತ ಆರೋಪಿಗಳು ಹೇಳಿದ್ದಾರೆ. ತನಿಖೆ ಸಂದರ್ಭದಲ್ಲಿ ಅವ್ರು ಹೇಳಿದಂತೆ ಬಾಡಿ ತಂದು ಬಿಸಾಕಿದ್ವಿ ಅಂತ ಆರೋಪಿಗಳು ತಪ್ಪೊಪ್ಪಿಗೆ ಕೊಟ್ಟಿದ್ದಾರೆ. ನೋಡಿ, ಈ ಮರ್ಡರ್ ಕೇಸ್ನಲ್ಲಿ ಮರ್ಡರ್ ಮಾಡಿಸಿದ್ದಾರೆ ಅಲ್ಲ, ಮರ್ಡರ್ ಮಾಡಿದ್ದಾರೆ ಅನ್ನುವಂತ ಆಂಗಲ್ ಅಲ್ಲೇ ಇಲ್ಲಿ ಸ್ಟೇಟ್ಮೆಂಟ್ ಅನ್ನ ಕೊಡ್ಲಾಗಿದೆ. ನಾವು ಬಾಡಿ ತಂದು ಹಾಕಿದ್ದೀವಿ, ಅವ್ರು ನಮಗೆ ಹೇಳಿದ್ರು, ನಾವು ಬಾಡಿ ತೆಗೆದುಕೊಂಡೋಗಿ ಹಾಕಿದ್ವಿ, ಇಷ್ಟನ್ನ ಹೇಳಲಾಗಿದೆ. ನೋಡಿ, ಜೂನ್ 9ರಂದು ಸುಮನಹಳ್ಳಿಯ ಮೋರಿಯಲ್ಲಿ ರೇಣುಕಾ ಸ್ವಾಮಿಯ ಮೃತದೇಹ ಸಿಗುತ್ತೆ. ನಾಯಿಗಳು ಎಳ್ದಾಡ್ಬಿಟ್ಟಿದ್ವು ಅದನ್ನೆಲ್ಲ. ಅದಾದ್ಮೇಲೆ ಕೇಸ್ ದಾಖಲು ಮಾಡ್ಕೊಳ್ತಾರೆ. ಯಾರ್ದು ಮೃತದೇಹ ಅಂತೆಲ್ಲ ಗೊತ್ತಾಗ್ಬೇಕಲ್ಲ. ತನಿಖೆಯನ್ನ ನಡೆಸಿದಾಗ ಚಿತ್ರದುರ್ಗ ಮೂಲದ ಆರೋಪಿಗಳನ್ನ ವಶಕ್ಕೆ ಪಡ್ಕೊಂಡು ತನಿಖೆಯನ್ನ ನಡೆಸಿದ್ರು. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ನಿಜವಾಗ್ಲೂ ಕೂಡ ಸ್ಯಾಂಡಲ್ವುಡ್ಗೆ ಇದೊಂದು ಶಾಕಿಂಗ್ ನ್ಯೂಸ್. ಒಂದು ಮರ್ಡರ್ ಕೇಸ್ನಲ್ಲಿ ಒಬ್ಬ ನಟನ ಹೆಸರು ಕೇಳಿ ಬರ್ತಾ ಇರೋದು ಬಹಳ ಆಶ್ಚರ್ಯ ಅಂತ ಅನ್ಸ್ತಾ ಇದೆ. ಈ ಒಟ್ಟಾರೆ ಈ ಪ್ರಕರಣದ ಹಿಸ್ಟ್ರಿ ಏನೇನಿದೆ ಅಂತ ಸಂತೋಷ್.
ನೀತಿ ಏನು ಆಕ್ಟರ್ Darshan ಅನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿರುವಂತದ್ದು, ಅದರಲ್ಲೂ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಅದನ್ನು ವಶಕ್ಕೆ ಪಡ್ಕೊಂಡಿರುವಂತದ್ದು ಎಲ್ಲರೂ ಕೂಡ ಶಾಕ್ ಆಗಿರುವಂತದ್ದು. ಇನ್ನು ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಎಂಬಾತನ್ನ ಕೊಲೆ ಆಗಿದೆ. ಒಂದು ಅಪರಿಚಿತ ಮೃತದೇಹ ಪತ್ತೆ ಆಗುತ್ತೆ. ಅದನ್ನ ನೋಡಿ ಅಪಾರ್ಟ್ಮೆಂಟ್ ನ ಸೆಕ್ಯೂರಿಟಿ ಗಾರ್ಡ್ಗಳು ಏನಿತ್ತು ಅವ್ರು ಮಾಹಿತಿಯನ್ನು ಕೊಡ್ತಾರೆ. ಆ ಮಾಹಿತಿಯ ಮೇರೆಗೆ ಕಾಮಾಕ್ಷಿಪಾಳ್ಯ ಪೊಲೀಸರು ಒಂದು ಪ್ರಕರಣವನ್ನು ದಾಖಲು ಮಾಡಿಕೊಂಡು ಪ್ರಕರಣದ ತನಿಖೆಯನ್ನು ಮಾಡ್ತಾ ಹೋದ ಸಂದರ್ಭದಲ್ಲಿ ಈತ ಚಿತ್ರದುರ್ಗ ಮೂಲದ ವ್ಯಕ್ತಿ ಅನ್ನೋದು ಪತ್ತೆ ಆಗುತ್ತೆ. ಪತ್ತೆ ಆದ ಬಳಿಕ ಅದರ ಪರಿಶೀಲನೆಯನ್ನ ಪ್ರಕರಣದ ತನಿಖೆಯನ್ನ ಮಾಡ್ತಾ ಹೋದಂತೆ ಮೊದಲು ಇಬ್ಬರು ಅನ್ನೋ ಬಾಡಿಗಾರ್ಡ್ಗಳನ್ನು ಕೂಡ ವಶಕ್ಕೆ ಪಡ್ಕೊಳ್ತಾರೆ. ವಿಚಾರಣೆ ಮಾಡ್ತಾ ಹೋದಂತ ಸಂದರ್ಭದಲ್ಲಿ ಆಕ್ಟರ್ Darshan ಅವರ ಒಂದು ಹೆಸರು ಕೂಡ ಕೇಳಿ ಬರುವಂತದ್ದು, ಅವರ ಹೆಸರು ಕೇಳಿ ಬಂದಿದೆ. ಇದರ ಬೆನ್ನಲ್ಲೇ ಕೊಲೆಗೆ ಆಗದ ಕಾರಣ ಏನು ಅನ್ನೋದು ಕೂಡ ಪೊಲೀಸರು ಒಂದು ತಲಾಶ್ ಮಾಡ್ತಾ ಇರುವಂತದ್ದು. ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಇಂದು ಬೆಳಗ್ಗೆ Darshan ವಶಕ್ಕೆ ಪಡ್ಕೊಂಡಿದ್ದಾರೆ. ವಶಕ್ಕೆ ಪಡ್ಕೊಂಡು ವಿಚಾರಣೆ ನಡೆಸ್ತಾ ಇರುವಂತದ್ದು. ಇನ್ನು ಕೊಲೆಯಾದ ರೇಣುಕಾ ಸ್ವಾಮಿ ಏನಿದ್ರೆ ಈತ ಯಾವ ಕಾರಣಕ್ಕಾಗಿ ಹತ್ಯೆ ಆದ ಅನ್ನೋದು ಇಲ್ಲಿ ಪ್ರಶ್ನೆ ಆಗುತ್ತೆ. ಇದಕ್ಕೆ ಸಂಬಂಧಪಟ್ಟಾಗಿ ಕರ್ಕೊಂಡ್ ಬಂದಿರುವಂತದ್ದು. ಆದ್ರೆ ಈತ ಮೆಸೇಜ್ ಮಾಡಿರುವ ವಿಚಾರಕ್ಕೆ ಈ ಒಂದು ಮಹಿಳೆಯವರುಗಳಿಗೆ ಮೆಸೇಜ್ ಮಾಡಿದೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ಕೆಲವೊಂದು ಫೋಟೋಗಳನ್ನ ಕಳಿಸ್ತಾ ಇದ್ದ.
ಕೊಲೆ ಪ್ರಕರಣದ ಹಿನ್ನೆಲೆಯಲ್ಲಿ ಕನ್ನಡ ಚಲನಚಿತ್ರರಂಗದ ಓರ್ವ ನಟರನ್ನು ಪ್ರಶ್ನೆ ಮಾಡಲಾಗ್ತಾ ಇದೆ. ಈ ಕೊಲೆ ಪ್ರಕರಣ ಆಗಿರ್ತಕ್ಕಂಥದ್ದು ದಿನಾಂಕ 9ರಂದು ಅಂದರೆ ಭಾನುವಾರದಂದು ಸಿಕ್ಕಂಥ ಒಂದು ಅಪರಿಚಿತ ಗಂಡಸಿನ ಶವದ ಆಧಾರದ ಮೇರೆಗೆ ಆತನ ದೇಹದ ಮೇಲೆ ಇದ್ದಂತಹ ಗಾಯಗಳನ್ನು ಗಮನಿಸಿ ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಕೊಲೆ ಪ್ರಕರಣವನ್ನು ಭಾನುವಾರದ ದಿವಸವೇ ರಿಜಿಸ್ಟರ್ ಮಾಡಿಕೊಳ್ಳಲಾಗಿತ್ತು. ಅದಾದ ನಂತರದಲ್ಲಿ CCTV ಮತ್ತು ಇತರ ತಾಂತ್ರಿಕ ಸಾಕ್ಷಿಗಳ ಆಧಾರದ ಮೇಲೆ ಈ ಕೊಲೆಯಾದ ವ್ಯಕ್ತಿಯ ಗುರುತು ಪರಿಚಯ ಗೊತ್ತಾಗಿದ್ದು, ಆತ ಚಿತ್ರದುರ್ಗ ನಗರದ ರೇಣುಕಾಸ್ವಾಮಿ ಅಂಥೇಳಿ ಈಗಾಗಲೇ ಗೊತ್ತಾಗಿದೆ. ಅದರ ಆಧಾರದ ಮೇಲೆ ಮುಂದಿನ ತನಿಖೆಯನ್ನು ಕೈಗೊಂಡಿದ್ದು, ಅದರಲ್ಲಿ ಈಗಾಗಲೇ ಹೇಳಿದ ಹಾಗೆ ಕನ್ನಡ ಚಿತ್ರರಂಗದ ಓರ್ವ ನಟ ಹಾಗೂ ಆತನ ಸಹಚರರನ್ನು ನಾವು ಬಂಧಿಸಿ ಕೂಲಂಕುಷವಾದಂತಹ ಪ್ರಶ್ನೆಗಳನ್ನು ಮತ್ತು ತನಿಖೆಯನ್ನು ಕೈಗೊಳ್ತಾ ಇದ್ದೀವಿ. ತನಿಖೆಯ ಪ್ರಕ್ರಿಯೆಗಳು ನಡೀತಾ ಇರೋದ್ರಿಂದ ಹೆಚ್ಚಿನ ಮಾಹಿತಿಗಳನ್ನು ಈ ಹಂತದಲ್ಲಿ ನಾವು ಕೊಡೋದು ಕಷ್ಟ ಆಗ್ತದೆ. ನಂತರದ ಸಮಯದಲ್ಲಿ ತಮಗೆ ಪೂರಕ ಮಾಹಿತಿಗಳನ್ನು ಕೊಡಲಾಗ್ತದೆ.
ಇದುವರೆಗೂ ಎಷ್ಟು ಜನ ಅರೆಸ್ಟ್ ಆಗಿದ್ದಾರೆ?
ಸರ್, ಇವರ ಪಾತ್ರ ಏನು ಸರ್? ಎಷ್ಟು ಜನ ಅರೆಸ್ಟ್ ಆಗಿದ್ದಾರೆ ಮತ್ತು ಇವರ ಪಾತ್ರ ಏನು ಸರ್ ಅದರಲ್ಲಿ?
ಇದುವರೆಗೂ ಈ ಪ್ರಕರಣದಲ್ಲಿ ಎಷ್ಟು ಜನ ಅರೆಸ್ಟ್ ಮಾಡಿದ್ದಾರೆ?
ಈಗಾಗಲೇ ಹೇಳಿದ ಹಾಗೆ ಈ ಎಲ್ಲ ವಿಷಯಗಳಿಗೆ ಇನ್ನೂ ಸ್ವಲ್ಪ ಸಮಯ ಬೇಕಾಗ್ತದೆ.
ಸರ್, ಎಷ್ಟು ಜನ ಅರೆಸ್ಟ್ ಆಗಿದ್ದಾರೆ ಈಗ ಪ್ರೆಸೆಂಟ್?
ಸರ್ ಸರ್ Darshan ಅರೆಸ್ಟ್ ವಶನ ಸರ್?
ಎಷ್ಟು
Darshan ವಶಕ್ಕೆ ಪಡೆದಿದ್ರ ಅಥವಾ ಅರೆಸ್ಟ್ ಮಾಡಿದ್ರ?
ದರ್ಶನನ್ನು ವಶಕ್ಕೆ ಪಡೆದು ಈಗ ಪ್ರಶ್ನೆ ಮಾಡಲಾಗ್ತದೆ. ಮುಂದಿನ ಪ್ರಕ್ರಿಯೆಗಳು ಮುಂದೆ ನಡೀತವೆ.
ಆ ವಿನಯ್ ಅಂತೇಳಿ ಯಾರು ಹೋಟೆಲ್ ಮ್ಯಾನೇಜರ್
ಈ ಕೊಲೆ ಆಗಿದ್ದಂತ ವ್ಯಕ್ತಿ ಯಾರು, ಏನಕ್ಕೆ ಕೊಲೆ ಮಾಡಿದ್ರು?
ಕೊಲೆಯಾಗಿರ್ತಕ್ಕಂಥ ವ್ಯಕ್ತಿ ರೇಣುಕಾಸ್ವಾಮಿ ಅಂತ ಹೇಳಿ 33 ವರ್ಷ ವಯಸ್ಸಿನವನು, ಚಿತ್ರದುರ್ಗದವನಾಗಿದ್ದು, ಈತ ಈ ಚಿತ್ರನಟನ ಪತ್ನಿಗೆ ಕೆಲವೊಂದು ಡೆರೋಗೇಟರಿ ಮೆಸೇಜಸನ್ನು ಕಳಿಸಿದ್ದೆ ಅನ್ನೋದರ ಆಧಾರದ ಮೇಲೆ ಈ ಒಂದು ಘಟನೆ ನಡೆದಿದೆ ಅಂತಕ್ಕಂಥದ್ದು ಪ್ರಾಥಮಿಕ ವಿಚಾರಣೆಯಲ್ಲಿ ಗೊತ್ತಾಗಿದೆ. ಹೆಚ್ಚಿನ ವಿವರಗಳನ್ನು ನಾವು ಈ ಸಂದರ್ಭದಲ್ಲಿ ಕೊಡಲಿಕ್ಕೆ ಆಗೋದಿಲ್ಲ.
ಸರ್, ಎಷ್ಟು ಜನ ಅರೆಸ್ಟ್ ಆಗಿದ್ದಾರೆ ಸರ್ ಈಗ ಪ್ರೆಸೆಂಟ್? ಎಷ್ಟು ಅರೆಸ್ಟ್ ಜನ
ಸರ್, ಮೊದಲ ಗಂಡ ಅಂತಾರೆ ಸರ್ ಆಕೆ. ಕೊಲೆಯಾದ ವ್ಯಕ್ತಿ ಆಕೆಗೆ ಮೊದಲ ಗಂಡ ಆಗಿದ್ದ.
ಎಷ್ಟು ಡೀಟೇಲ್ಸನ್ನು ಹೇಳಬಹುದು ಅಷ್ಟು ಹೇಳಿದ್ದೇನೆ, ಹೆಚ್ಚಿಗೆ ದಯವಿಟ್ಟು ಕೇಳಬೇಡಿ.
ಸರ್? ಎಷ್ಟು ಜನ ಈಗ ಪ್ರೆಸೆಂಟ್ ಎಷ್ಟು ಜನ ಅರೆಸ್ಟ್ ಆಗಿದ್ದಾರೆ
Darshan ಬಿಟ್ಟು ಎಷ್ಟು ಜನ ಅರೆಸ್ಟ್ ಮಾಡಿದಾರ ಅಂತ ಸರ್?
ಕೆಲವು ವ್ಯಕ್ತಿಗಳನ್ನು ವಶಕ್ಕೆ ತೆಗೆದುಕೊಳ್ಳಲಾಗಿದೆ, ವಿಚಾರಣೆ ನಡೀತಾ ಇದೆ.
ಸಂಖ್ಯೆ ಸರ್
ಸಂಖ್ಯೆ ಎಷ್ಟು ಸರ್?
ಸುಮಾರು 10ಕ್ಕೂ ಮೇಲ್ಪಟ್ಟು ಅಂತ ಹೇಳ್ಬೋದು.
ಸರ್, ಕೊಲೆಯಾದ ವ್ಯಕ್ತಿನ ಎಲ್ಲಿ ಕರ್ಕೊಂಡಿದ್ರು ಸರ್ ಅವರು?
ಓಕೆ, ಇವತ್ತಿನ ಈ ಥರ
Sir, briefly in English, sir. Sir, briefly in English, sir. Briefly in English on Darshan.
in connection with murder case registered in Kamakshipalya police station limits of Bangalore West Division, which was registered on 9th morning. One of the actors of Kannada film industry has been secured and he is being questioned. The details are yet to be ascertained, and since the matter is under investigation, further details we will be able to.
Sir, who is the victim, sir? Any details?
The victim is one person from Chitradurga. He is about 33-year-old. His name is Renuka Swami. He is ascertained to be the victim.
Sir, all of them are detained or arrested, sir?
They are being questioned.
They are being questioned.
Sir, how many have been detained till now in this case, sir?
They are being questioned.
Sir, how many, sir?
They are being more than 10 persons are being questioned.
And he has been murdered with a knife or what, sir? Any idea, sir? How is it?
Further details are awaited.
Sir, means Darshan has been picked up for questioning, not arrested.
Thank you.
Can you say this?
Thank you. ಇವತ್ತಿನ ಪತ್ರಿಕಾಗೋಷ್ಠಿಗೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ಪತ್ತೆ ಕಾರ್ಯಗಳನ್ನು, ಹಾಗೆಯೇ CCBಯವರ ಕೆಲವೊಂದು ಕಾರ್ಯಚಟುವಟಿಕೆಗಳನ್ನು, ಜೊತೆಗೆ ಬೆಂಗಳೂರು ನಗರದಲ್ಲಿ ನಮ್ಮ ಮೇ ತಿಂಗಳಲ್ಲಿ ಬೆಂಗಳೂರು ನಗರ ಪೊಲೀಸರು ಕೈಗೊಂಡಿರ್ತಕ್ಕಂಥ ಬೇರೆ ಬೇರೆ ಕಾರ್ಯಾಚರಣೆಗಳ ಬಗ್ಗೆ ತಮಗೆ ಮಾಹಿತಿಯನ್ನು ಕೊಡಲಾಗ್ತದೆ. ಮೊದಲನೇದಾಗಿ ಪರಪ್ಪನ ಅಗ್ರಹಾರ ಪೊಲೀಸ್ ಠಾಣೆಯಲ್ಲಿ ಚಿನ್ನದ ಒಡವೆಗಳನ್ನು ಕಳ್ಳತನ ಮಾಡಿ ಸ್ವಾಮಿ ಅಂತೇಳಿ ಈಗಾಗಲೇ ಗೊತ್ತಾಗಿದೆ. ಅದರ ಆಧಾರದ ಮೇಲೆ ಮುಂದಿನ ತನಿಖೆಯನ್ನು ಕೈಗೊಂಡಿದ್ದು, ಅದರಲ್ಲಿ.
ಪ್ರಕರಣಕ್ಕೆ ಸಂಬಂಧಪಟ್ಟಂತೆಗೆ challenging star darshan ಅವರನ್ನ ವಶಕ್ಕೆ ಪಡ್ಕೊಂಡಿದ್ದೀವಿ, ಮುಂದಿನ ಪ್ರಕ್ರಿಯೆಗಳನ್ನ ನಾವು ಮಾಡ್ತಾ ಹೋಗ್ತೀವಿ, ಅವಾಗ ಗೊತ್ತಾಗುತ್ತೆ ಅಂತ ಹೇಳಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನ ಅವರು ಹಂಚಿಕೊಂಡಿಲ್ಲ. ಕಾರಣ ತನಿಖೆ ನಡೀತಾ ಇರುವಂತಹ ಸಂದರ್ಭದಲ್ಲಿ ತನಿಖೆಯ ವೇಳೆಯಲ್ಲಿ ಯಾವುದನ್ನು ಕೂಡ ಹೇಳೋದು ಸರಿ ಅಲ್ಲ ಅಂತ. ಬಟ್ ಇದೊಂದು ಮರ್ಡರ್ ಕೇಸ್ ಅನ್ನೋದನ್ನ ಅವರು ಸ್ಪಷ್ಟವಾಗಿ ಉಲ್ಲೇಖಿಸಿದ್ದಾರೆ. Darshan ಅರೆಸ್ಟ್ ಖಚಿತಪಡಿಸಿದ್ದಾರೆ ಪೊಲೀಸ್ ಕಮಿಷನರ್. 2 ದಿನಗಳ ಹಿಂದೆ ವ್ಯಕ್ತಿಯೋರ್ವನ ಶವ ಪತ್ತೆ ಆಗಿತ್ತು. ಸಾಕ್ಷ್ಯ ಕಲೆ ಹಾಕಿ Darshan ಸೇರಿದಂತೆ ಹಲವರನ್ನ ವಶಕ್ಕೆ ಪಡೆಯಲಾಗಿದೆ. ರೇಣುಕಾ ಸ್ವಾಮಿ ಎಂಬಾತ ಚಿತ್ರ ನಟಿಗೆ ಮೆಸೇಜ್ ಅನ್ನ ಮಾಡಿದ್ನಂತೆ. ಹೀಗಾಗಿ ಈತನ ಮೇಲೆ ಹಲ್ಲೆ ಮಾಡಿ ಕೊಲೆ ಮಾಡಿರೋದ್ರ ಬಗ್ಗೆ ಮಾಹಿತಿ ಇದೆ. ಹೆಚ್ಚಿನ ವಿಚಾರಣೆ ನಡೆಸ್ತಾ ಇದ್ದೇವೆ ಅಂತ ಪೊಲೀಸ್ ಕಮಿಷನರ್ ದಯಾನಂದ್ ಅವರು ಪ್ರೆಸ್ ಮೀಟ್ ಮಾಡಿ ಹೇಳಿದ್ದಾರೆ. Darshan ಅರೆಸ್ಟ್ ಅನ್ನ ಖಚಿತಪಡಿಸಿದ್ದಾರೆ police commissioner. Challenging star Darshan ಅನ್ನ ಅರೆಸ್ಟ್ ಮಾಡಲಾಗಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರೆಸ್ ಮೀಟ್ ಅನ್ನು ಕೂಡ ಕಮಿಷನರ್ ಮಾಡಿದ್ರು. ಇದು ಕೊಲೆ ಪ್ರಕರಣದಲ್ಲಿ Darshan ಅವರನ್ನ ಅರೆಸ್ಟ್ ಮಾಡಿರುವಂತದ್ದು. ರೇಣುಕಾ ಸ್ವಾಮಿ ಎಂಬ ವ್ಯಕ್ತಿಯನ್ನ ಕೊಲೆ ಮಾಡಲಾಗಿದೆ.
ಚಿತ್ರನಟಿ Darshan ಅವರ ಸ್ನೇಹಿತೆಗೆ ಮೆಸೇಜ್ ಅನ್ನ ಮಾಡ್ತಾ ಇದ್ದ ಮತ್ತು ಕೆಲವೊಂದಷ್ಟು ಫೋಟೋಸ್ಗಳನ್ನ ಕೂಡ ಆತ ಕಳಿಸ್ತಾ ಇದ್ದ. ಆ ಕಾರಣಕ್ಕಾಗಿ Darshan ಕೆಲವರ ಜೊತೆಗೆ ಸಂಪರ್ಕದಲ್ಲಿ ಇದ್ರು. ಅದಾದ ನಂತರ ಕೊಲೆ ಆಗಿದೆ. ಆ ಮೃತದೇಹ ಮೋರಿಯಲ್ಲಿ ಸಿಕ್ಕಿದೆ. ಈ ಮೃತದೇಹ ಯಾರ್ದು ಅಂತ ಪೊಲೀಸರು ತನಿಖೆಯನ್ನ ಶುರು ಮಾಡಿದ್ದಾರೆ. 2 ದಿನಗಳ ಹಿಂದೆ ಅಷ್ಟೇ ಕೊಲೆ ಆಗಿರೋದು.
ಗಾಯಗಳನ್ನು ಗಮನಿಸಿ ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಕೊಲೆ ಪ್ರಕರಣವನ್ನು ಭಾನುವಾರದ ದಿವಸವೇ ರಿಜಿಸ್ಟರ್ ಮಾಡಿಕೊಳ್ಳಲಾಗಿತ್ತು. ಅದಾದ ನಂತರದಲ್ಲಿ CCTV ಮತ್ತು ಇತರ ತಾಂತ್ರಿಕ ಸಾಕ್ಷಿಗಳ ಆಧಾರದ ಮೇಲೆ ಈ ಕೊಲೆಯಾದ ವ್ಯಕ್ತಿಯ ಗುರುತು ಪರಿಚಯ ಗೊತ್ತಾಗಿದ್ದು, ಆತ ಚಿತ್ರದುರ್ಗ ನಗರದ ರೇಣುಕಾಸ್ವಾಮಿ ಅಂತೇಳಿ ಈಗಾಗಲೇ ಗೊತ್ತಾಗಿದೆ. ಅದರ ಆಧಾರದ ಮೇಲೆ ಮುಂದಿನ ತನಿಖೆಯನ್ನು ಕೈಗೊಂಡಿದ್ದು, ಅದರಲ್ಲಿ ಈಗಾಗಲೇ ಹೇಳಿದ ಹಾಗೆ ಕನ್ನಡ ಚಿತ್ರರಂಗದ ಓರ್ವ ನಟ ಹಾಗೂ ಆತನ ಸಹಚರರನ್ನು ನಾವು ಬಂಧಿಸಿ ಕೂಲಂಕುಷವಾದಂತಹ ಪ್ರಶ್ನೆಗಳನ್ನು ಮತ್ತು ತನಿಖೆಯನ್ನು ಕೈಗೊಳ್ತಾ ಇದ್ದೀವಿ. ತನಿಖೆಯ ಪ್ರಕ್ರಿಯೆಗಳು ನಡೀತಾ ಇರೋದ್ರಿಂದ ಹೆಚ್ಚಿನ ಮಾಹಿತಿಗಳನ್ನು ಈ ಹಂತದಲ್ಲಿ ನಾವು ಕೊಡೋದು ಕಷ್ಟ ಆಗ್ತದೆ. ನಂತರದ ಸಮಯದಲ್ಲಿ ತಮಗೆ ಪೂರಕ ಮಾಹಿತಿಗಳನ್ನು ಕೊಡಲಾಗ್ತದೆ.
ಇದುವರೆಗೂ ಎಷ್ಟು ಜನ ಅರೆಸ್ಟ್ ಆಗಿದ್ದಾರೆ?
Sir, ಇವರ ಪಾತ್ರ ಏನ್ ಸರ್?
ಎಷ್ಟು ಜನ ಅರೆಸ್ಟ್ ಮಾಡಿದ್ದಾರೆ?
ಎಷ್ಟು ಜನ ಅರೆಸ್ಟ್ ಆಗಿದ್ದಾರೆ ಮತ್ತೆ ಇವರ ಪಾತ್ರ ಏನ್ ಸರ್ ಅದರಲ್ಲಿ?
ಇದುವರೆಗೂ ಈ ಪ್ರಕರಣದಲ್ಲಿ ಎಷ್ಟು ಜನ ಅರೆಸ್ಟ್ ಆಗಿದ್ದಾರೆ?
ಈಗಾಗಲೇ ಹೇಳಿದ ಹಾಗೆ ಈ ಎಲ್ಲ ವಿಷಯಗಳಿಗೆ ಇನ್ನೂ ಸ್ವಲ್ಪ ಸಮಯ ಬೇಕಾಗ್ತದೆ.
Sir, sir, Darshan Arrest ವಶನ ಸರ್?
sir, ಎಷ್ಟು ಜನ ಅರೆಸ್ಟ್ ಆಗಿದ್ದಾರೆ ಈಗ ಪ್ರೆಸೆಂಟ್ sir?
Darshan ವಶಕ್ಕೆ ಪಡೆದಿದ್ರ ಅಥವಾ ಅರೆಸ್ಟ್ ಮಾಡಿದ್ರ?
ದರ್ಶನನ್ನು ವಶಕ್ಕೆ ಪಡೆದು ಈಗ ಪ್ರಶ್ನೆ ಮಾಡ್ತದೆ. ಮುಂದಿನ ವಿಷಯದ ಮೇಲೆ ಇದ್ದ.